ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರಿ, ಕೆಟ್ಟವರ ಜೊತೆ ಕೆಟ್ಟವರಾಗಬೇಡಿ. ಏಕೆಂದರೆ ನೀರಿನಿಂದ ರಕ್ತವನ್ನು ತೊಳೆಯಲು ಸಾಧ್ಯ, ಆದರೆ ರಕ್ತದಿಂದ ರಕ್ತವನ್ನು ತೊಳೆಯಲು ಸಾಧ್ಯವಿಲ್ಲ. ಶುಭ ಮುಂಜಾನೆ. ಆತ್ಮ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ದಿನ ಶುರುವಾಗಿದ್ದು ಬೆಳಿಗ್ಗೆ 4:30ಯಿಂದ. ಎದ್ದು ಫ್ರೆಶ್ ಅಪ್ ಆಗಿ ನಸು ಬೆಚ್ಚಗಿನ ನೀರನ್ನು ಕುಡಿಯುವಂಥ ಅಭ್ಯಾಸ ನನ್ನದು. ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಬರ್ತಾ ಇದ್ದ ಹಾಗೆ ಒಂದು ಫ್ರೆಶ್ ವೈಬ್ ಫೀಲ್ ಆಗುತ್ತೆ. ಯಾಕೆ ಅಂದರೆ ಹಿಂದಿನ ದಿನವೇ ಅಡುಗೆ ಮನೆ ಎಲ್ಲ ಕ್ಲೀನಾಗಿರೋ ಕಾರಣ. ಮೊಬೈಲ್ ಟಾರ್ಚ್ ಆಫ್ ಮಾಡಿದ್ರೆ ಈ ರೀತಿ ತುಂಬ ಕತ್ತಲಾಗಿರುತ್ತೆ, ಏನೂ ಕಾಣಿಸಲ್ಲ. ಇನ್ನು ಬೆಳಿಗ್ಗೆ ನಮ್ಮನೆ ಹತ್ರ ಪಾರ್ಕಲ್ಲಿ ಲೈಟ್ ಆನ್ ಆಗೋದು 5 ಗಂಟೆಗೆ. ಸೊ ನಾನು ಈ ಕಡೆ ಬಾಲ್ಕನಿ ಬಾಗಿಲು ತಕ್ಕೊಂಡು ಆಚೆ ಬರಲ್ಲ, ಯಾಕಂದರೆ ತುಂಬ ಕತ್ತಲಿರುತ್ತೆ ಅಂತ ಹೇಳಿ. ಇನ್ನು ಇತ್ತೀಚೆಗೆ ಚಳಿ ಕೂಡ ತುಂಬಾ ಜಾಸ್ತಿ ಇದೆ. ನಾನು ಈ ಕ್ಲಿಪ್ಪಿಂಗ್ ತೆಗಿಯೋಷ್ಟರಲ್ಲಿ ಇದು ಸುಮಾರು ಒಂದು 6 ಗಂಟೆ ಟೈಮ್ ಆಗಿದೆ. ಬಟ್ ಆದರೂ ಪಾರ್ಕಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ಸ್ವಲ್ಪ ಸಂಖ್ಯೆ ಕಡಿಮೆನೇ ಆಗೋಗಿದ್ದಾರೆ. ಇನ್ನು 7 ಗಂಟೆ ಮೇಲೆ ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಪಾರ್ಕಲ್ಲಿ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತು ಮೈಂಡು ಫ್ರೆಶ್ ಅಂತ ಅನಿಸುತ್ತೆ. ಇನ್ಮೇಲೆ ಮನೇಲಿ ಒಬ್ಬೊಬ್ಬರೇ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಷ್ಟರಲ್ಲಿ ಒಂದು ಎನರ್ಜಿ ಡ್ರಿಂಕ್ ರೆಡಿ ಮಾಡೋಣ ಅಂತ. ಅದಕ್ಕೂ ಮುಂಚೆ ನಾನಿಲ್ಲಿ ಈ ಐಸ್ ಕ್ಯೂಬ್ಸ್ನ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಇದು ಬರೀ ನಾರ್ಮಲ್ ವಾಟರಿಂದ ಮಾಡಿರೋಂಥ ಐಸ್ ಕ್ಯೂಬ್ ಅಲ್ಲ, ಇದು ನಾವು ಅಕ್ಕಿ ತೊಳಿತೀವಲ್ಲ, ಸೊ ಅಕ್ಕಿ ತೊಳಿಬೇಕಾದ್ರೆ ಒಂದು ಸರಿ ಅಕ್ಕಿನ ತೊಳೆದು ಆ ನೀರನ್ನು ಚೆಲ್ಲಿ ಅದಾದಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಹಿಡಿದು ಅಕ್ಕಿನ ನೀಟಾಗಿ ತೊಳೆದಿರೋ ಅಂಥ ನೀರನ್ನು ನಾನಿಲ್ಲಿ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಅದನ್ನು ಐಸ್ ಕ್ಯೂಬ್ ಮೇಕರ್ ಏನಿರುತ್ತೆ ಅದಕ್ಕೆ ಹಾಕ್ಕೊಂಡು ಎತ್ತಿಟ್ಟಿರ್ತೀನಿ. ಬರೀ ಒಂದು ಸ್ಲೈಡಲ್ಲಿ, ಇನ್ನೊಂದು ಸ್ಲೈಡಲ್ಲಿ ಬರೀ ನಾರ್ಮಲ್ ವಾಟರ್ ಇರುತ್ತೆ. ಇದನ್ನು ನಾವು ಈ ಐಸ್ ಕ್ಯೂಬ್ಸ್ನ ನೀರಿಗೆ ಕೂಡ ಹಾಕ್ಕೊಂಡು ಕುಡಿಬೋದು ಬೆಳಿಗ್ಗೆ ಹೊತ್ತು. ಅಕ್ಕಿ ತೊಳೆದಿರೋ ನೀರು ತುಂಬಾ ಒಳ್ಳೆಯದು ಆ್ಯಂಡ್ ಅದು ನಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ರಿಯಾಕ್ಟ್ ಆಗುತ್ತೆ. ಇನ್ನು ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ಕಿನ್ಗೆ ಈ ರೀತಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ವ್ರಿಂಕಲ್ಸ್ ಕಮ್ಮಿ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಬರಲ್ಲ, ಸ್ಕಿನ್ ಬ್ರೈಟನಿಂಗ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿ ಎತ್ತಿಟ್ಟರೆ 10 ಡೇಸ್ಗೆ ಐಸ್ ಕ್ಯೂಬ್ಸು ರೆಡಿ ಆಗುತ್ತೆ. ಸೊ ನನ್ನ ಬೆಳಗ್ಗಿನ ಸ್ಕಿನ್ ಕೇರ್ ಮುಗಿಸ್ಕೊಂಡು ಅಫ್ಕೋರ್ಸ್ ಮನೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಕೆಲಸಗಳೆಲ್ಲ ಏನಿದ್ರು ಬೆಳಿಗ್ಗೆನೇ ಆಗೋಗಬೇಕು, ಆವಾಗಲೇ ಒಂಥರ ಮನೆ ಒಂದು ಕಳೆನೂ ಇರುತ್ತೆ. ಇನ್ನು ಒಂದು ಕೆಲಸ ಬೇಗ ಮುಗ್ದೋದ್ರೆ ಇಡೀ ದಿನ ಒಂದು ಸ್ವಲ್ಪ ನಮಗೆ ಟೈಮ್ನ ಸೆಗ್ರಿಗೇಟ್ ಮಾಡ್ಕೊಳ್ಳೋದಕ್ಕೂ ಯೂಸ್ ಆಗುತ್ತೆ. ಇನ್ನು ಇದೇನಾದರೂ ಇಲ್ಲಿ ಪೆಂಡಿಂಗ್ ಇಟ್ಕೊಂಡು ಆಮೇಲೆ ಮಾಡ್ತೀವಿ ಅಂತಂದರೆ ನಮ್ಮ ಇಡೀ ದಿನ ಏನಾಗುತ್ತೆ, ಲ್ಯಾಗ್ ಆಗ್ತಾನೆ ಹೋಗುತ್ತೆ. ಸೊ ನಮ್ಮನೇಲಿ ಮಕ್ಕಳು ಎದ್ದೇಳೋ ಅಷ್ಟರಲ್ಲಿ ಈ ಕೆಲಸ ಆಗಿದ್ರೇ ಒಳ್ಳೆಯದು.
ರೀಸೆಂಟಾಗಿ ತುಳಸಿ ಹಬ್ಬ ಏನೋ ಆಯಿತು, ಆದರೆ ನೆಲ್ಲಿಕಾಯಿಗಳು ಒಂದು ಸ್ವಲ್ಪ ಮನೇಲಿ ಹಾಗೇ ಇದೆ, ಇನ್ನು ಬಿಟ್ಟರೆ ಹಾಳಾಗುತ್ತೆ. ಸೊ ಇವತ್ತು ಇದೆಲ್ಲನೂ ನೆಲ್ಲಿಕಾಯಿನ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಇಲ್ಲ ಜ್ಯೂಸ್ ಮಾಡಿ ಇಟ್ಕೊಂಡ್ರೆ ನಮ್ಮ ಮನೇಲಿ ಸುಮಾರು ಒಂದು 15 ದಿನದವರೆಗೂ ಬರುತ್ತೆ. ಆಲ್ಮೋಸ್ಟ್ ತಿಂಗಳಿಗೆ ಒಂದು ಸತಿ ಆದರೂ ನಾವು ಈ ನೆಲ್ಲಿಕಾಯಿನ ತಂದೇ ತರ್ತೀವಿ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಈ ಡ್ರಿಂಕ್ ಕುಡಿತಾ ಇದ್ದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಒಂದು ವಾರ ನೆಲ್ಲಿಕಾಯಿನ ಯೂಸ್ ಮಾಡಿದ್ರೆ ಇನ್ನು ನೆಕ್ಸ್ಟ್ ವೀಕಲ್ಲಿ ನಿಂಬೆಹಣ್ಣು ಇಲ್ಲ ಧನಿಯಾ ಜೀರಿಗೆ ನೀರು ಇಲ್ಲ ಬಾರ್ಲಿ ನೀರು ಈ ರೀತಿಯಾಗಿ ಮಿಕ್ಸ್ ಆಗ್ತಾ ಇರುತ್ತೆ. ಇನ್ನು ಇದನ್ನು ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಸುಮಾರು ಒಂದು 2 ವಾರದವರೆಗೂ ಯೂಸ್ ಮಾಡ್ಬೋದು ಆರಾಮಾಗಿ. ಯಾವುದಾದ್ರೂ ಒಂದು ಚಿಕ್ಕದು ಗ್ಲಾಸ್ ಜಾರ್ ಇದ್ದರೆ ಇಲ್ಲ ಗ್ಲಾಸ್ ಬಾಟಲ್ ಇದ್ದರೆ ಅದರಲ್ಲಿ ಫಿಲ್ ಮಾಡಿ ಇಟ್ಕೊಂಡ್ರೆ ಡೈಲಿ ಬೆಳಗ್ಗೆ ಎದ್ದು ಬಂದಾಗ ಇಷ್ಟೆಲ್ಲ ರಿಸ್ಕ್ ಇರಲ್ಲ. ಜಸ್ಟ್ ನೀರನ್ನು ಬಾಯ್ಲ್ ಮಾಡಿಕೊಂಡು ಅದಕ್ಕೆ ಒಂದು ಸ್ಪೂನ್ ಈ ಪೇಸ್ಟನ್ನ ಇಲ್ಲ ನೆಲ್ಲಿಕಾಯಿ ಜ್ಯೂಸನ್ನ ಹಾಕ್ಕೊಂಡು ಕುಡಿಬೋದು. ಇನ್ನು ಮಾರ್ನಿಂಗ್ ಅಂತೂ ಸ್ಟಾರ್ಟ್ ಆಗೇ ಆಗುತ್ತೆ, ಅದನ್ನೇ ಸ್ವಲ್ಪ ಹೆಲ್ತಿಯಾಗಿ ಸ್ಟಾರ್ಟ್ ಮಾಡೋಣ ಅಂತ. ಇಲ್ಲಿ ನೆಲ್ಲಿಕಾಯಿಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿರುವಂಥ ಬೀಜನ ಸಪ್ರೇಟ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ನೀರನ್ನ ಆ್ಯಡ್ ಮಾಡ್ದಿರ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನ ಮಿಕ್ಸ್ ಮಾಡಿ ಕೂಡ ಗ್ರೈಂಡ್ ಮಾಡಿ ಇಟ್ಕೊಳ್ಬೋದು ಜ್ಯೂಸ್ ರೀತಿ. ನೀರನ್ನು ಹಾಕಿಲ್ಲ ಅಂತಂದರೆ ಅದು ಸ್ವಲ್ಪ ತರ್ತರಿಯಾಗತ್ತೆ. ನನಗೆ ಇದನ್ನು ಆ ರೀತಿ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ, ಬಾಯಿಗೆ ಸ್ವಲ್ಪ ಸಿಗ್ತಾ ಇರಬೇಕು ನೆಲ್ಲಿಕಾಯಿ ಅಂತ. ಅದರ್ವೈಸ್ ಈ ರೀತಿ ಬಾಯಿಗೆ ಸಿಗೋದು ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಫುಲ್ ಫೈನ್ ಪೇಸ್ಟ್ ಆಗುತ್ತೆ. ಅದನ್ನು ಕೂಡ ನೀರಿಗೆ ಆ್ಯಡ್ ಮಾಡಿಕೊಂಡು ಕುಡಿಬೋದು. ನಾನು ತೋರಿಸಿದ ನೆಲ್ಲಿಕಾಯಿನ ಅಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ನೆಲ್ಲಿಕಾಯಿ ಪೀಸಸ್ ಆಗಿದೆ. ಈ ಕಡೆ ಇರೋ ಬಟ್ಲಲ್ಲಿ ಅದು ಬೀಜ ಏನಿತ್ತು ಮತ್ತು ಸ್ವಲ್ಪ ನೆಲ್ಲಿಕಾಯಿ ಹಾಳಾಗಿತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಸೊ ಅಷ್ಟು ವೇಸ್ಟೇಜ್ ಆದರೆ ಇನ್ನು ಇದನ್ನು ನಾವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಈಗ ಈ ನೆಲ್ಲಿಕಾಯಿಗಳನ್ನ ನೀರು ಹಾಕದೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಬೆಳಿಗ್ಗೆನೇ ಈ ರೀತಿಯಾಗಿ ಜ್ಯೂಸನ್ನ ಕುಡಿಯೋದ್ರಿಂದ ಒಂದು ರೀತಿ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಅದು ಅಲ್ಲದೆ ಈ ಆಮ್ಲದಲ್ಲಿ ನಮ್ಮ ಬಾಡಿಗೆ ತುಂಬಾ ಬೇಕಾಗಿರುವಂಥ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸಿಂದ ನಮ್ಮ ಬಾಡಿಯಲ್ಲಿ ಇರುವಂಥ ಇನ್ಫೆಕ್ಷನ್ಸ್ನ ಫೈಟ್ ಮಾಡಿ ಇಮ್ಯೂನ್ ಸಿಸ್ಟಮ್ನ ಸ್ಟ್ರೆಂಥನ್ ಮಾಡುತ್ತೆ. ಇನ್ನು ಇದನ್ನು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಕಾನ್ಸ್ಟಿಪೇಷನ್ನು, ಆ್ಯಸಿಡಿಟಿ, ಇಂಡೈಜೆಷನ್ ಈ ರೀತಿ ಪ್ರಾಬ್ಲಮ್ಸ್ ಬರಲ್ಲ. ಅದು ಅಲ್ಲದೆ ಇದು ಡಯಾಬಿಟಿಸ್ ಇರೋರ್ಗಂತೂ ರಾಮಬಾಣ ಅಂತಲೇ ಹೇಳ್ತಾರೆ. ನಮ್ಮ ಬಾಡಿಯಲ್ಲಿರೋ ಬ್ಲಡ್ ಶುಗರ್ ಲೆವೆಲ್ನ ರೆಗ್ಯುಲೇಟ್ ಮಾಡ್ತಾ ಇನ್ಸುಲಿನ್ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ.
ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡ್ತಾ ನಮ್ಮ ಹಾರ್ಟ್ ಹೆಲ್ತ್ನ ಚೆನ್ನಾಗಿಡುತ್ತೆ. ಇನ್ನು ಇದು ಡಿಟಾಕ್ಸಿಫಿಕೇಷನ್ನಲ್ಲಿ ಹೆಲ್ಪ್ ಮಾಡೋದ್ರಿಂದ ನಮ್ಮ ಲಿವರ್ ಫಂಕ್ಷನಿಂಗ್ ಕೂಡ ಚೆನ್ನಾಗಾಗತ್ತೆ. ಅದು ಅಲ್ಲದೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಜಾಯಿಂಟ್ಸ್ ಮತ್ತು ಮಸಲ್ಸ್ ಅಲ್ಲಿ ಇರುವಂಥ ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ. ನಮ್ಮ ಐಸೈಟ್ನ ಇಂಪ್ರೂವ್ ಮಾಡ್ತಾ ಹೇರ್ ಗ್ರೋತ್ನ ಕೂಡ ಮೇಂಟೈನ್ ಮಾಡುತ್ತೆ. ಇದಕ್ಕೆ ಆಯುರ್ವೇದದಲ್ಲಿ ತುಂಬಾ ಮಹತ್ವ ಇದೆ. ಸೊ ಇದು ನನ್ನ ಬೆಳಗ್ಗಿನ ಎರಡನೇ ಗ್ಲಾಸ್ ನೀರು. ಇದಕ್ಕೆ ಒಂದು 3/4 ಚಮಚದಷ್ಟು ನನಗೇನು ಪೇಸ್ಟ್ ಮಾಡ್ಕೊಂಡ್ನಲ್ಲ ನೆಲ್ಲಿಕಾಯ್ದು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಬಿಸಿ ಇರುವಂಥ ನೀರನ್ನು ಸೇರಿಸ್ಕೊಳ್ಬೇಕು. ಸೊ ಇದು ನನ್ನ ಬೆಳಗ್ಗಿನ ಎರಡನೇ ಗ್ಲಾಸ್ ಆಫ್ ವಾಟರು. ನೀರನ್ನು ನಾವು ಎಷ್ಟು ಸೇವಿಸಿದ್ರೂ ಒಳ್ಳೆಯದೇ. ನಮ್ಮ ಡೇ ಟು ಡೇ ಲೈಫಲ್ಲಿ ನೀರು ಕುಡಿಯೋದನ್ನೇ ಎಷ್ಟೋ ಸತಿ ಮರ್ತೋಗಿರ್ತೀವಿ. ಅದರಲ್ಲೂ ಎಸ್ಪೆಷಲಿ ಹೋಮ್ ಮೇಕರ್ಸು ಎಲ್ಲರ ಬೇಕು ಬೇಡಗಳನ್ನು ನೋಡ್ಕೊಳ್ತಾ ಇನ್ನು ಅವರ ಅವಶ್ಯಕತೆಗಳನ್ನು ಪೂರೈಸ್ತಾ ನಮ್ಮನ್ನು ನಾವೇ ಮರ್ತೋಗಿರ್ತೀವಿ. ಸೊ ಎಲ್ಲರ ದಿನ ಶುರು ಆಗೋದಕ್ಕೂ ಮುಂಚೆ ನಮ್ಮ ಬಗ್ಗೆ ನಾವು ಒಂದು ಸ್ವಲ್ಪ ಕೇರ್ ಮಾಡ್ಕೊಳ್ಳೋಣ ಅಂತ. ಈಗ ಸಮಯ ಸುಮಾರು 7:15 ಆಗಿದೆ. ನಮ್ಮನೆ ಗಡಿಯಾರ 1/4 ಗಂಟೆ ಫಾಸ್ಟು. ಅಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡೆ. ಇನ್ನು ನಾನಿಲ್ಲಿ ಪೂಜೆನ ಮುಗಿಸ್ಕೊಂಡು ಈಗ ಡೈರೆಕ್ಟಾಗಿ ಅಡುಗೆ ಮನೆಗೆ ಹೋಗಿ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಬೇಕು. ಇನ್ನು ಅದ್ರ ಜೊತೆಗೆ ಹಾಲನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ಒಂದು ಕಡೆ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದರೆ ಇನ್ನು ಒಂದು ಕಡೆ ಇವ್ರನ್ನ ಎಬ್ರಿಸೋ ಅಂಥ ಪ್ರೋಗ್ರಾಮ್ ಇರುತ್ತೆ. ಹಾಲಿಡೇಸಲ್ಲಿ ನಾವು ಎಬ್ರಿಸಿಲ್ಲ ಅಂದರೂ ಎದ್ದು ಬರ್ತಾರೆ, ಬಟ್ ಸ್ಕೂಲ್ ಇರೋ ಟೈಮಲ್ಲಿ ಎಬ್ರಿಸೋದು ಸ್ವಲ್ಪ ಕಷ್ಟನೇ. ಸೊ ಅವ್ರಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ಹಲವಾರು ಟ್ರಿಕ್ಸ್ಗಳನ್ನ ಮಾಡ್ತಾನೆ ಇರ್ತೀವಿ. ಈಗ ಸದ್ಯಕ್ಕೆ ನಮ್ಮನೇಲಿ ವೈರಲ್ ಆಗಿರೋವಂಥ ಸಾಂಗು ಇದು. ಈ ಸಾಂಗ್ ಕೇಳ್ತಾ ಇದ್ದಾಗೆ ಆಟೋಮೆಟಿಕ್ಕಾಗಿ ಎದ್ದು ಬರ್ತಾರೆ. ಹಾಗಂತ ಇದೇ ಜಾಸ್ತಿ ದಿನ ವರ್ಕ್ ಆಗಲ್ಲ, ಅವಾಗವಾಗ ಪ್ಲ್ಯಾನ್ನ ಚೇಂಜ್ ಮಾಡ್ತಾ ಇರಬೇಕು. <laughs> ಇದು Lakshmi movie song. Lakshmi introduction ಆಗೋದೇ ಈ ಸಾಂಗಿಂದ. ಇನ್ನು ಅವಳು ಎದ್ದು ಬರ್ಬೇಕಾದ್ರೆ ಡ್ಯಾನ್ಸ್ ಸ್ಟೆಪ್ ಮಾಡಿಕೊಂಡೇ ಎದ್ದು ಬರೋದು. ಸೊ ನಮ್ಮನೇಲಿ ಈಗ ಸದ್ಯಕ್ಕೆ ಅದು ಫಾಲೋ ಆಗ್ತಾ ಇದೆ.
ಏ ಬರ ಬರ ಎದ್ದೇಳ ಮೇಲೆ. ಸುಬ್ಬಕ್ಕ.
ಸೊ ಇವರಿಬ್ಬರು ಎದ್ದು ಹಾಲು ಕುಡ್ದಿದ್ದು ಎಲ್ಲ ಆಯಿತು. ಇನ್ನು ಈಗ ಸ್ನಾನಕ್ಕೆ ಹೋಗಬೇಕು. ನಮ್ಮ ಮನೇಲಿ ಸಿಹಿ ಪೇಸ್ಟು ಖಾಲಿಯಾಗಿತ್ತು. ಜೇನು ಈಗ ಸದ್ಯಕ್ಕೆ ಈ ಪೇಸ್ಟ್ ಯೂಸ್ ಮಾಡ್ತಿಲ್ಲ, ಮಾಮೂಲಿ ನಾವು ಯೂಸ್ ಮಾಡೋ ಪೇಸ್ಟನ್ನೇ ಯೂಸ್ ಮಾಡ್ತಿರೋದು. ಬಟ್ ಸಿಹಿ ಇಷ್ಟಪಡಲ್ಲ ನಾವು ಯೂಸ್ ಮಾಡೋ ಪೇಸ್ಟನ್ನು, ಖಾರ ಅಂತ. ಸೊ ಚಿಕ್ಕು ಪೇಸ್ಟೇ ಕಂಟಿನ್ಯೂ ಆಗ್ತಾಯಿದೆ. ಇನ್ನು ಈ ಪೇಸ್ಟು ಆಲ್ಮೋಸ್ಟ್ ಒಂದು 1 ಇಯರ್ ಮಗುವಿಂದ 6 ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. ಸೊ ಖಾಲಿಯಾಗಿತ್ತು ಅಂತ ಹೇಳಿ ಅದನ್ನು ತರಿಸಿದ್ದೆ. ಇನ್ನು ನೀರೆಲ್ಲ ರೆಡಿ ಮಾಡಿ ಪೇಸ್ಟ್ ಎಲ್ಲ ಹಾಕಿ ರೆಡಿ ಮಾಡಿಕೊಟ್ಟು ಬಂದರೆ ಸ್ನಾನ ಮಾಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ನಾನು ಇಲ್ಲಿ ಬ್ರೇಕ್ಫಾಸ್ಟ್ ಜೊತೆಗೆ ಯಾವುದಾದ್ರೂ ಒಂದು ಫ್ರೂಟ್ ಕಂಪಲ್ಸರಿ ಹಾಕಿ ಹಾಕ್ತೀನಿ ಬಾಕ್ಸ್ಗೆ. ಇವತ್ತು ಸ್ಟ್ರಾಬೆರಿನ ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ಟ್ರಾಬೆರಿ ಸ್ವಲ್ಪ ಎಕ್ಸ್ಟ್ರಾ ಫೇವ್ರೇಟು. ಬರೀ ಸ್ಟ್ರಾಬೆರಿ ಅಂತಲೇ ಅಲ್ಲ, ಯಾವುದೇ ಫ್ರೂಟ್ ಹಾಕಿದ್ರೂ ಬಾಕ್ಸ್ ಖಾಲಿ ಆಗುತ್ತೆ. ನಾನಿಲ್ಲಿ ಸ್ಟ್ರಾಬೆರಿನ ಒಂದು ಬೌಲಲ್ಲಿ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಇದನ್ನು ಒಂದು 2ರಿಂದ 3 ಸತಿ ಆದರೂ ವಾಶ್ ಮಾಡ್ಕೊಳ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟು ನಮ್ಮ ಮನೇಲಿ ನಮ್ಮೆಲ್ಲರಿಗೂ ಇಡ್ಲಿ, ಆದರೆ ಆದ್ಯಾಗ ಮಾತ್ರ ಪುಳಿಯೋಗರೆ, ಯಾಕೆಂದರೆ ಇಡ್ಲಿ ಇಷ್ಟಪಡಲ್ಲ ಅಂತ. ಇನ್ನು ಅದ್ರ ಜೊತೆ ಬಾಕ್ಸ್ಗೆ ಸ್ಟ್ರಾಬೆರಿ. ಇನ್ನು ಸ್ಟ್ರಾಬೆರಿನ ಆದಷ್ಟು ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ಒಳಗಡೆ ಏನಾದರೂ ಹುಳ ಏನಾದರೂ ಇದ್ದರೆ ಗೊತ್ತಾಗುತ್ತೆ ಅಂತ ಹೇಳಿ ಒಂದು ಸ್ಲಿಟ್ ಮಾಡಿ ಹಾಕ್ತೀನಿ. ಸೊ ಈಗ ಸ್ಟ್ರಾಬೆರಿ ಜೊತೆಗೆ ಮನೇಲಿ ಸ್ವಲ್ಪ ಪನ್ನೀರ್ ಹಣ್ಣು ಕೂಡ ಇತ್ತು. ಇನ್ನು ಅದನ್ನು ಬೀಜನ ತೆಗೆದು 2 ಭಾಗ ಮಾಡಿ ಅದನ್ನು ಆ್ಯಡ್ ಮಾಡಿದ್ದೀನಿ. ಇನ್ನು ಒಂದು ಕಡೆ ಇಲ್ಲಿ ಬಾಕ್ಸ್ ಪ್ರಿಪ್ರೇಷನ್ಸ್ ನಡೀತಾ ಇರುತ್ತೆ, ಆ ಕಡೆ ಮಕ್ಳದ್ದು ಸ್ನಾನ ಮತ್ತು ಯೂನಿಫಾರ್ಮ್ಸ್ ಹಾಕೊಳ್ತಾ ಇರ್ತಾರೆ.
ಸಿಹಿಮಾ, ನೀವು ಹೋಗ್ತಿದ್ದೀರಾ? ಅಲ್ಲೇ ಇರ್ತೀರಾ?
ಸರಿ.
ಬಾಯ್ ಸಿಹಿ. ಮಧ್ಯಾಹ್ನದವರೆಗೂ ಅಲ್ಲೇ ಇರಬೇಕು, ಬಿಡಲ್ಲ ಆಯ್ತಾ? ಹ್ಞೂ,
ಬಾಯ್ ಹೋಗಿ.
ಬಾಯ್ ಆದ್ಯಾ. ಇನ್ನು ಈಗಂತೂ ಕಸ ಗುಡ್ಸೋಕ್ಕೆ, ಮನೆ ಒರೆಸೋಕ್ಕೆ ರೋಬೋಟ್ಗಳು ಬಂದಿದೆ. ಇನ್ನು ಪಾತ್ರೆಗಳು ತೊಳೆಯೋದಕ್ಕಂತೂ ಡಿಶ್ ವಾಷರ್ಗಳು ಬಂದಿದೆ. ಇಷ್ಟೆಲ್ಲ ಪ್ರಿವಿಲೇಜಸ್ ಇಲ್ಲದೆ ಇರೋವಂಥವ್ರ ಮನೇಲಿ ಪಾಪ ಹೆಣ್ಮಕ್ಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ಸಮ ಕೆಲಸ ಮಾಡ್ತಾರೆ. ಆ್ಯಂಡ್ ಎಷ್ಟೋ ಸರಿ ಅದಕ್ಕೆ ಒಂದು ರೆಕಗ್ನಿಷನ್ ಕೂಡ ಸಿಗಲ್ಲ. ಇದೇ ನಾವು ಮಾಡುವಂಥ ಕೆಲಸನೇ ಮಿಷಿನ್ಗಳು ಮಾಡಿದಿದ್ರೆ ಒಂದು ತಿಂಗಳಿಗೆಲ್ಲ ರಿಪೇರಿಗೆ ಬಂದಿರೋದು. ಸೊ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನು ಅಂತಂದರೆ ರೆಸ್ಟ್ ಮಾಡಿ. ನೀವು ರೆಸ್ಟೇ ಮಾಡ್ದಿರಾ ಕೆಲಸಗಳನ್ನ ಮಾಡ್ತಾಯಿದ್ದೀರಾ ಅಂತ ಹೇಳಿ ಯಾರೂ ಏನು ಕಿರೀಟನ ಕೊಡಲ್ಲ. ಆದಷ್ಟು ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಇನ್ನು ಜೇನುನ ಸ್ಕೂಲಿಗೆ ಕಳಿಸಿ, ಸಿಹಿಗೆ ತಿಂಡಿ ಮಾಡಿಸಿ, ನಾವು ತಿಂಡಿ ಮಾಡಿಕೊಂಡು ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿ ಹೋಗಿರುತ್ತೆ. ಇನ್ನು ಜೇನುನ ಕರ್ಕೊಂಡು ಬಂದ ಮೇಲೆ ಮುದ್ದೆಗಿಟ್ಟರೆ ಅಲ್ಲಿಗೆ ನನ್ನ ಲಂಚ್ ಪ್ರಿಪ್ರೇಷನ್ ಕಂಪ್ಲೀಟ್ ಆಗುತ್ತೆ. ಹೀಗಿತ್ತು ಇವತ್ತಿನ ನನ್ನ ದಿನ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, keep smiling and keep shining.